ಒಂದು ಸಲ ಪ್ರೀತಿ ಮೇಲೆ ನಂಬಿಕೆ ಹೋದ್ರೆ ಅದರ ನೋವು ಮರೆಯಲು ಅಸಾಧ್ಯ. ಅದು ಒಬ್ಬನ ಸಂಪೂರ್ಣ ಜೀವನವನ್ನೇ ಬದಲಾಯಿಸುತ್ತದೆ. ಅಂಕುಶ್ ಇವತ್ತು ಅವನ ಬಳಿ ಜನ ಇದ್ರೂ ಅವನು ಒಂಟಿ. ಚಹಾ ಕಪ್ ಕೈಯಲ್ಲಿ ಹಿಡಿದುಕೊಂಡು ಹಳೆಯ ಫೋಟೋ ಒಂದನ್ನೇ ನೋಡ್ತಾ ಕುಳಿತಿದ್ದಾನೆ. ಅದರಲ್ಲಿದ್ದ ನಗು ಇವತ್ತು ಅವನ ಕಣ್ಣಲ್ಲಿ ನೋವಾಗಿ ಬಿಟ್ಟಿದೆ. ಅವನು ತಪ್ಪು ಮಾಡಿಲ್ಲ, ಆದರೂ ಶಿಕ್ಷೆ ಅನುಭವಿಸ್ತಿದ್ದಾನೆ. ಇತ್ತ ಶ್ರಾವ್ಯ ಹೃದಯ ತುಂಬಾ ಕನಸುಗಳನ್ನು ಹೊತ್ತುಕೊಂಡು ಒಬ್ಬನನ್ನು ನಂಬಿದಳು. ಆದರೆ ಆ ನಂಬಿಕೆ ಒಂದೇ ಕ್ಷಣದಲ್ಲಿ ಮುರಿದು ಹೋಯಿತು. ಫೋನ್ ಸ್ಕ್ರೀನ್ ಮೇಲೆ ಅವನ ಮದುವೆಯ ಸುದ್ದಿ. ಅವಳ ಕೈ ಕಂಪಿಸಿತು, ಕಣ್ಣು ತುಂಬಿದವು. ನಾನು ಮಾಡಿದ್ದೇನು ಎನ್ನುವ ಪ್ರಶ್ನೆ ಅವಳನ್ನು ಒಳಗಿನಿಂದ ನೋವು ತಂದಿತು. ಅಂಕುಶನ ಪ್ರೀತಿ ನಿಜವಾಗಿತ್ತು, ಆದ್ರೆ ಅವಳು ಅದನ್ನು ತಡವಾಗಿ ಅರ್ಥ ಮಾಡಿಕೊಂಡಳು. ಕೆಲವೊಮ್ಮೆ ಸರಿಯಾದ ಮನುಷ್ಯನ ಮೌಲ್ಯ ಅವನು ದೂರ ಹೋದ ಮೇಲೇನೇ ಗೊತ್ತಾಗುತ್ತೆ ಎಂದುಕೊಂಡಳು. ಅಂಕುಶ್ ಇನ್ನು ಯಾರನ್ನೂ ನಂಬೋದಿಲ್ಲ. ಮೌನ ಅವನ ಗೆಳೆಯ, ಕೋಪ ಅವನ ಜೊತೆಗಾರ. ಅವನು ಮಾತಾಡಲ್ಲ, ನಗಲ್ಲ, ಆದ್ರೆ ಅವನ ಮನದೊಳಗೆ ಪ್ರತಿ ಕ್ಷಣವೂ ದುಃಖಿಸುತ್ತಿದ್ದಾನೆ. ಅಷ್ಟರಲ್ಲಿ ಒಬ್ಬಳು ಬರುತ್ತಾಳೆ. ಅವಳೇ ಧೃತಿ. ಅವಳು ಜೋರಾಗಿ ಮಾತಾಡಲ್ಲ, ಪ್ರಶ್ನೆ ಕೇಳಲ್ಲ, ದೂರದಿಂದಲೇ ಅವನ ನೋವನ್ನು ನೋಡ್ತಾಳೆ. ಅವನಿಗೆ ಉಪದೇಶ ಕೊಡಲ್ಲ, ಆದರೆ ಅವನ ನೋವನ್ನ ಗೌರವಿಸುತ್ತಾಳೆ.
ಒಂದು ದಿನ ಅವಳು ಚಹಾ ಕಪ್ ಕೊಡ್ತಾಳೆ. ಅಂಕುಶ್ ಮೊದಲ ಬಾರಿಗೆ ಕಣ್ಣು ಎತ್ತಿ ನೋಡ್ತಾನೆ. ಮಾತಿಲ್ಲ, ಆದ್ರೆ ಆ ಕ್ಷಣದಲ್ಲಿ ಒಂಟಿತನ ಸ್ವಲ್ಪ ಕಡಿಮೆಯಾಗುತ್ತೆ. ಇತ್ತ ಶ್ರಾವ್ಯ ದೂರದಿಂದ ಅಂಕುಶನನ್ನ ನೋಡ್ತಾಳೆ. ಅವನು ಇನ್ನೊಬ್ಬಳ ಜೊತೆ ಮೆಲ್ಲಗೆ ನಗ್ತಿದ್ದಾನೆ. ಅವಳ ಕಣ್ಣಲ್ಲಿ ಅಸೂಯೆ ಇಲ್ಲ, ಕೋಪ ಇಲ್ಲ, ಇದ್ದದ್ದು ಪಶ್ಚಾತ್ತಾಪ ಮಾತ್ರ. ಅವನು ಸಂತೋಷವಾಗಿರಲಿ ಅಂತ ಮನಸ್ಸಲ್ಲೇ ಹೇಳಿಕೊಂಡು ಅವಳು ಹಿಂತಿರುಗುತ್ತಾಳೆ. ಅಂಕುಶ್ ಇನ್ನೂ ಬದಲಾಗ್ತಿದ್ದಾನೆ. ಸಿಗರೇಟ್ ಕೈಯಲ್ಲಿಲ್ಲ, ಕಣ್ಣಲ್ಲಿ ನೋವು ಕಡಿಮೆಯಾಗಿದೆ. ಬೆಳಗಿನ ಸೂರ್ಯನ ಕಿರಣ ಅವನ ಮುಖಕ್ಕೆ ಬೀಳುತ್ತೆ. ಅದು ಹೊಸ ಆರಂಭದ ಸಂಕೇತ. ಧೃತಿ ಅವನ ಪಕ್ಕದಲ್ಲೇ ನಡೆಯುತ್ತಾಳೆ. ಸ್ಪರ್ಶ ಇಲ್ಲ, ಪ್ರಾಮಿಸ್ ಇಲ್ಲ, ಇದ್ದದ್ದು ನಂಬಿಕೆ ಮತ್ತು ನಿಶ್ಶಬ್ದವಾದ ಭರವಸೆ. ಕೆಲವೊಮ್ಮೆ ಪ್ರೀತಿಯಂದ್ರೆ ಒಬ್ಬನನ್ನು ಪಡೆಯೋದು ಅಲ್ಲ, ಅವನನ್ನು ಮತ್ತೆ ಬದುಕಲು ಕಲಿಸುವುದು.
ಆದ್ರೆ ಇದು ಅಂತ್ಯ ಅಲ್ಲ. ಅಂಕುಶ್ ಬದುಕು ನಿಧಾನವಾಗಿ ಬದಲಾಗ್ತಾ ಇದ್ರೂ ಹಳೆಯ ನೋವು ಇನ್ನೂ ಸಂಪೂರ್ಣವಾಗಿ ಹೋಗಿಲ್ಲ.
ಧೃತಿ ಅವನ ಹತ್ತಿರ ಇದ್ದಾಳೆ. ಆದ್ರೆ ಅವಳ ಮನಸ್ಸಲ್ಲೂ ಒಂದು ಪ್ರಶ್ನೆ ಉಳಿದಿದೆ. ಶ್ರಾವ್ಯ. ಅವಳು ಹಿಂತಿರುಗಿದ್ದಾಳೆ ಅಂದ್ರೂ ಅವಳ ಹೃದಯ ಇನ್ನೂ ಅಂಕುಶ್ ಹೆಸರನ್ನೇ ಕರೆಯುತ್ತೆ. ಮುಂದೆ ಈ ಮೂವರು ಜೀವನ ಮತ್ತೆ ಒಂದೇ ಹಾದಿಯಲ್ಲಿ ಸೇರೋದಾ? ಅಥವಾ ಒಬ್ಬರ ಬದುಕಿಗಾಗಿ ಮತ್ತೊಬ್ಬರು ಮೌನವಾಗಿ ದೂರಾಗಿ ಉಳಿಯೋದಾ? ಇದಕ್ಕೆ ಉತ್ತರ Part 4ನಲ್ಲಿ.